ಕಮಲನಗರ ತಾಲೂಕಿನಲ್ಲಿ ಬೆಳಗ್ಗೆ 12 ಗಂಟೆಗೆ DSS ಸಂಘಟನೆಯ ಜಿಲ್ಲಾ ಅಧ್ಯಕ್ಷರು ಹರಿಹರ ಗೋಕ್ಲೆ ಅವರ ಅನುಮತಿಯಿಂದ ತಾಲೂಕಾ ಅಧ್ಯಕ್ಷ ವಿಶಾಲ ಗೋಡೆ ಅವರ ನೇತೃತ್ವದಲ್ಲಿ ಹೊಸದಾಗಿ ಪದಾಧಿಕಾರಿ ನೇಮಕ ಮಾಡಲಾಯಿತು. ತಾಲೂಕಾ ಉಪಾಧ್ಯಕ್ಷ ಜೋಸ್ವಾ ಫಿರಂಗೆ, ಕಾರ್ಯದರ್ಶಿ ಸಮೀರ್ ಶೇಖ್, ಉಪಕಾರ್ಯದರ್ಶಿ ಆಕಾಶ ಸೂರ್ಯವಂಶಿ, ಖಜಾಂಚಿ ಪ್ರಶಾಂತ್ ಗಾಯಕ್ವಾಡ್, ನಿರ್ದೇಶಕರು ಭಾರತ ಕಾಂಬ್ಳೆ. ಈ ಕಾರ್ಯಕ್ರಮದಲ್ಲಿ ತಾಲೂಕು ಅಧ್ಯಕ್ಷ ವಿಶಾಲ ಗೋಡೆ ಅವರು ಮಾತನಾಡಿದರು. ಅವರ ತಂಡಕ್ಕೆ ಒಂದು ಭರವಸೆ ನೀಡಿದ್ದಾರೆ ಮತ್ತು ಅವರ ತಂಡ ಜೊತೆ ಶ್ರದ್ಧೆಯಿಂದ ಕೆಲಸ ಕಾರ್ಯ ಮಾಡಬೇಕು ಎಂದು ಹೇಳಿದರು. ಈ ಕಾರ್ಯಕ್ರಮದಲ್ಲಿ ಅನಿಲ್, ಸಮೀರ್, ಋಷಿಕೇಶ, ಪ್ರವೀಣ್ ಉಪಸ್ಥಿತರಿದ್ದರು.
मी विशाल भाऊसाहेब घोडे, DSS तालुका अध्यक्ष. आमचे जिल्ह्याचे अध्यक्ष आमचे हरिहर गोखले सर यांच्या सहमतीने आपल्या कमालनगरमध्ये एक तालुक्याची बॉडी तयार करत आहे. त्यांच्या सगळ्यांच्या सहमतीनेच आपल्या यनमूर्ती सरांची ही संघटना आहे DSSB. तर यामध्ये मी आज इतर जे पदं आहेत तालुक्याचे, ते तालुक्याचे पद मी आज यांना देणार आहे. जय भीम.
हाँ, बोलो.
डॉक्टर बाबासाहेब आंबेडकरांचा, डॉक्टर बाबासाहेब आंबेडकरांचा, डॉक्टर बाबासाहेब आंबेडकरांचा, दलित संघर्ष समितीचा, दलित संघर्ष समितीचा, दलित संघर्ष समितीचा.